ಪ್ರೀತಿ ಎಂದರೆ ಕೇವಲ I love you ಹೇಳೋದಲ್ಲ, ಅಥವಾ ಕೇವಲ ಫೆಬ್ರವರಿ 14ಕ್ಕೆ ಮುಗಿಯುವ ಒಂದು ದಿನದ ಹಬ್ಬ ಅಲ್ಲ. ಅದು ಪ್ರತಿದಿನವೂ ಒಬ್ಬರನ್ನೊಬ್ಬರು ಹೊಸದಾಗಿ ಇಷ್ಟಪಡುವುದು, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದು. ನಿನ್ನೆ ವ್ಯಾಲೆಂಟೈನ್ಸ್ ಡೇ ಮುಗಿದಿರಬಹುದು, ಆದರೆ ನಿಜವಾದ ಪ್ರೀತಿ ಇವತ್ತಿನಿಂದ ಶುರುವಾಗುತ್ತೆ. ನಮ್ಮಿಬ್ಬರ ನಡುವಿನ ಅಹಂಕಾರ, ಈಗೋ, ಜಗಳ, ಪರಿಸ್ಥಿತಿಗಳು ಏನೇ ಆಗಲಿ, ಅವೆಲ್ಲಕ್ಕಿಂತ ಮೇಲಾಗಿ ನಮ್ಮ ಪ್ರೀತಿ ಉಳಿಯಬೇಕು, ಪ್ರೀತಿ ಗೆಲ್ಲಬೇಕು. ಅದಕ್ಕೆ ಹೇಳೋದು, ನೀ ಸೋತರು ನಾ ಸೋತರು ನಮ್ಮ ಪ್ರೀತಿ ಗೆಲ್ಲಲಿ. Hi my dear friends, brothers and sisters, ನಿಮ್ಮ ಪ್ರೀತಿಯ Heart Beats Kannada ಚಾನಲ್ಗೆ ಸ್ವಾಗತ. ನಿನ್ನೆ ವ್ಯಾಲೆಂಟೈನ್ಸ್ ಡೇ ಪ್ರೀತಿಯ ಸಡಗರ, ಸಂಭ್ರಮ ಅಥವಾ ಕ್ರೇಜ್ ಹೇಗಿತ್ತಂದರೆ ಒಂಥರ ಬಣ್ಣದ ಲೋಕದಂತೆ ಇತ್ತು. ನನ್ನ ಪ್ರಕಾರ ನಿನ್ನೆ ಎರಡು ರೀತಿಯ ಕಥೆಗಳು ನಡೆದಿರುತ್ತವೆ. ಮೊದಲನೇ ಕತೆ ಹೊಸ ಪ್ರೀತಿಯ ಚಿಗುರು. ಎಷ್ಟೋ ಜನ ತಮ್ಮ ಮನಸ್ಸಿನ ಮಾತನ್ನು ಹೇಳಿಕೊಳ್ಳಲು ಈ ದಿನವನ್ನೇ ಕಾಯುತ್ತಿರುತ್ತಾರೆ. ಪ್ರೀತಿಯ ಪ್ರಸ್ತಾವನೆ, ಪ್ರಪೋಸ್ ಮಾಡಿ ಹೊಸ ಸಂಬಂಧಕ್ಕೆ ನಾಂದಿ ಹಾಡಿರುತ್ತಾರೆ. ಅಂಥವರಿಗೆ ನಿನ್ನೆ ಒಂದು ಮರೆಯಲಾಗದ ಶುಭಾರಂಭ. ಅದರಲ್ಲಿ ಇಬ್ಬರು ಕಡೆಯಿಂದನೂ ಗ್ರೀನ್ ಸಿಗ್ನಲ್ ಸಿಕ್ತು ಅಂದರೆ ಅವರು ಇವತ್ತು ಫುಲ್ ಖುಷಿಯಾಗಿರುತ್ತಾರೆ. ಆದರೆ ಎರಡನೇ ಕತೆ ಮುದುಡಿದ ಪ್ರೀತಿಗಳು. ಇದು ಸ್ವಲ್ಪ ಬೇಸರದ ಸಂಗತಿ. ಕೆಲವೊಮ್ಮೆ ನಿರೀಕ್ಷೆಗಳು ಹುಸಿಯಾದಾಗ ಅಥವಾ ಮನಸ್ತಾಪಗಳು ಬಂದಾಗ ಅಥವಾ ಇಷ್ಟು ದಿನದಿಂದ ಅವನು ಬರೀ ಫ್ರೆಂಡ್ ಅಷ್ಟೇ, ಅವಳು ಅಥವಾ ಅವನು ದೂರದ ಸಂಬಂಧಿ ಅಂತ ಹೇಳಿ ಅದೆಷ್ಟೋ ದಿನದ ಸುಳ್ಳುಗಳ ಮುಖವಾಡ ನಿನ್ನೆ ಕಳಚಿ ಬಿದ್ದಿರಬಹುದು. ಕೆಲವು ಸಂಬಂಧಗಳು ನಿನ್ನೆಯೇ ಅಂತ್ಯಗೊಂಡಿರಬಹುದು. ಪ್ರೀತಿಯಲ್ಲಿ ಹೂವು ಅರಳುವಷ್ಟೇ ಸಹಜವಾಗಿ ಬಾಡುವುದು ಕೂಡ ಒಂದು ಭಾಗವಾಗಿಬಿಟ್ಟಿದೆ. ಒಟ್ಟಿನಲ್ಲಿ ನಿನ್ನೆ ಎಷ್ಟೋ ಜನರ ಜೀವನದಲ್ಲಿ ಗುಲಾಬಿ ಸಿಕ್ಕಿರುತ್ತೆ ಮತ್ತು ಅದೇ ಗುಲಾಬಿಯ ಮುಳ್ಳು ಕೆಲವು ಪ್ರೇಮಿಗಳಿಗೆ ನೋವು ತಂದಿರುತ್ತದೆ. ಪ್ರೇಮಿಗಳ ದಿನಾಚರಣೆ ವ್ಯಾಲೆಂಟೈನ್ಸ್ ಡೇ ಎಂಬುದು ಕೇವಲ ಉಡುಗೊರೆ ನೀಡುವುದಕ್ಕಷ್ಟೇ ಸೀಮಿತವಾಗಿರಬಾರದು. ಅದು ಎರಡು ಮನಸ್ಸುಗಳ ನಡುವಿನ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿಗೊಳಿಸುವ ದಿನವಾಗಬೇಕು. ಪ್ರೀತಿ ಎನ್ನುವುದು ಕೇವಲ ಎರಡು ಹೃದಯಗಳ ನಡುವಿನ ಆಕರ್ಷಣೆ ಅಲ್ಲ. ಪ್ರೀತಿ ಎಂಬುದು ಒಂದು ಸುಂದರವಾದ ಜವಾಬ್ದಾರಿ. ಪ್ರೀತಿ ಎಂಬುದು ಇಬ್ಬರು ವ್ಯಕ್ತಿಗಳನ್ನು ಮಾನಸಿಕವಾಗಿ ಮತ್ತು ಆತ್ಮೀಯವಾಗಿ ಬೆಸೆಯುವ ಸೇತುವೆಯಾಗಿದೆ. ಆದರೆ ಕಾಲ ಬದಲಾದಂತೆ ಮನುಷ್ಯನ ಜೀವನ ಶೈಲಿ ಬದಲಾಗಿದೆ. ಅದರ ಜೊತೆಗೆ ಪ್ರೀತಿಯನ್ನು ವ್ಯಕ್ತಪಡಿಸುವ ಮತ್ತು ಅನುಭವಿಸುವ ರೀತಿಯೂ ಬದಲಾಗಿದೆ. ಆದರೆ ಪ್ರೀತಿ ಎಂಬ ಆ ಭಾವನೆ ಮಾತ್ರ ಹಾಗೆಯೇ ಇದೆ.
ಪ್ರೀತಿಯಲ್ಲಿರುವ ಪ್ರೇಮಿಗಳಿಗೆ ಗೊತ್ತಿರಲೇಬೇಕಾದ ನಾಲ್ಕು ಪ್ರಮುಖ ಅಂಶಗಳು. ಮೊದಲನೇದಾಗಿ, ನಿಸ್ವಾರ್ಥ ಭಾವನೆ. ಪ್ರೀತಿ ಎಂದರೆ ನನಗೆ ಏನು ಸಿಗುತ್ತದೆ ಎಂದು ಯೋಚಿಸುವುದಲ್ಲ, ಬದಲಾಗಿ ನಾನು ಅವರಿಗಾಗಿ ಏನು ಮಾಡಬಲ್ಲೆ ಎಂದು ಯೋಚಿಸುವುದು. ತನ್ನ ಸುಖಕ್ಕಿಂತ ಸಂಗಾತಿಯ ಸಂತೋಷಕ್ಕೆ ಹೆಚ್ಚು ಆದ್ಯತೆ ನೀಡುವುದೇ ನಿಜವಾದ ಪ್ರೀತಿ. ಎರಡನೇ ಅಂಶ ಸ್ವೀಕಾರ, ಅಕ್ಸೆಪ್ಟನ್ಸಿ. ಒಬ್ಬ ವ್ಯಕ್ತಿಯನ್ನು ಅವರ ಎಲ್ಲ ಗುಣದೋಷಗಳೊಂದಿಗೆ ಅವರು ಹೇಗಿದ್ದಾರೆಯೋ ಹಾಗೆಯೇ ಒಪ್ಪಿಕೊಳ್ಳುವುದೇ ಪ್ರೀತಿ. ಯಾರನ್ನು ತಮಗೆ ಬೇಕಾದಂತೆ ಬದಲಾಯಿಸಲು ಪ್ರಯತ್ನಿಸುವುದು ಪ್ರೀತಿಯಲ್ಲ, ಅದು ಅಧಿಕಾರ ಆಗುತ್ತದೆ. ಮೂರನೇ ಅಂಶ ನಂಬಿಕೆ ಮತ್ತು ಭರವಸೆ. ಯಾವುದೇ ಮಾತುಗಳಿಲ್ಲದಿದ್ದರೂ ಒಬ್ಬರನ್ನೊಬ್ಬರು ನಂಬುವುದು ಮತ್ತು ಕಷ್ಟದ ಸಮಯದಲ್ಲಿ ನಾನಿದ್ದೇನೆ ಎಂಬ ಧೈರ್ಯ ನೀಡುವುದು ನಿಜವಾದ ಪ್ರೀತಿ. ನಾಲ್ಕನೇ ಅಂಶ ತ್ಯಾಗ ಮತ್ತು ಸಹನೆ. ಸಣ್ಣ ಪುಟ್ಟ ತಪ್ಪುಗಳನ್ನು ಕ್ಷಮಿಸುವ ದೊಡ್ಡ ಗುಣ ಮತ್ತು ಪರಸ್ಪರ ಏಳಿಗೆಗಾಗಿ ಸಣ್ಣ ಪುಟ್ಟ ಆಸೆಗಳನ್ನು ತ್ಯಾಗ ಮಾಡುವುದು ಪ್ರೀತಿಯಲ್ಲಿ ಅಡಗಿದೆ. ಫ್ರೆಂಡ್ಸ್, ಒಂಚೂರು ಹಳೆ ಕಾಲದ ಮತ್ತು ಈಗಿನ ಕಾಲದ ಪ್ರೀತಿಯ ಬಗ್ಗೆ ಅವಲೋಕಿಸಿದಾಗ ಅಥವಾ ಕೇವಲ 10-20 ವರ್ಷಗಳ ಹಿಂದೆ ಇದ್ದ ಪ್ರೀತಿಗೂ ಇಂದಿನ ಇನ್ಸ್ಟಂಟ್ ಅಥವಾ ತಕ್ಷಣ ಯುಗದ ಪ್ರೀತಿಗೂ ಆಕಾಶ ಭೂಮಿಯ ವ್ಯತ್ಯಾಸವಿದೆ. ಅದರಲ್ಲಿ ಮುಖ್ಯ ಬದಲಾವಣೆ ಅಥವಾ ಮೇಜರ್ ಚೇಂಜಸ್ ನೋಡಿದಾಗ, 10 ವರ್ಷಗಳ ಹಿಂದೆ ಪ್ರೀತಿಯಲ್ಲಿ ಸ್ಥಿರತೆ, ಸ್ಟೆಬಿಲಿಟಿ ಇತ್ತು. ಆದರೆ ಈಗಿನ ಪ್ರೀತಿಯಲ್ಲಿ ವೇಗ, ಸ್ಪೀಡ್ ಇದೆ. ಅತಿಯಾದ ಆಯ್ಕೆಗಳು, ಆಪ್ಷನ್ಸ್ ಇರೋದರಿಂದ ಸಂಬಂಧಗಳಲ್ಲಿ ಮೊದಲಿನಷ್ಟು ಸೀರಿಯಸ್ನೆಸ್ ಅಥವಾ ಗಂಭೀರತೆ ಕಾಣುತ್ತಿಲ್ಲ. 20 ವರ್ಷಗಳ ಹಿಂದೆ ಕಾಯುವಿಕೆ ಮತ್ತು ಗೌಪ್ಯತೆಯ ಸೀಕ್ರೆಟ್ ಕಾಲ. ಆಗಿನ ಕಾಲದ ಪ್ರೀತಿಯಲ್ಲಿ ಒಂದು ರೀತಿಯ ನಿಗೂಢತೆ ಮತ್ತು ಅದೆಷ್ಟೋ ಪ್ರೇಮಿಗಳು ತಮ್ಮ ಪ್ರೀತಿಯನ್ನು ಹೇಳದೆ, ವ್ಯಕ್ತಪಡಿಸದೆ ತಮ್ಮ ಪ್ರೇಮವನ್ನು ಅವರ ಮನಸ್ಸಿನ ಗೋರಿಯಲ್ಲೇ ದಫನ್ ಮಾಡಿದ್ದಾರೆ. ಆಗ ಸ್ಮಾರ್ಟ್ಫೋನ್ ಅಥವಾ ವಾಟ್ಸಪ್, ಇನ್ಸ್ಟಾಗ್ರಾಮ್, ಸ್ನ್ಯಾಪ್ಚಾಟ್ ಇರಲಿಲ್ಲ. ಪ್ರೀತಿ ನಿವೇದಿಸಲು ಪತ್ರಗಳೇ, ಲವ್ ಲೆಟರ್ಸೇ ಪ್ರಧಾನವಾಗಿದ್ದವು. ಒಂದು ಪತ್ರ ಬರೆದು ಅದು ಅವರಿಗೆ ತಲುಪಿ ಉತ್ತರ ಬರುವವರೆಗೂ ದಿನಗಟ್ಟಲೆ, ತಿಂಗಳುಗಟ್ಟಲೆ ಕಾಯುವ ಆ ಕಾತರವೇ ಒಂದು ಸುಂದರ ಅನುಭವವಾಗಿತ್ತು. ಮನೆಯಲ್ಲಿ ಎಲ್ಲರೂ ಮಲಗಿದ ಮೇಲೆ ಅತಿ ಕಡಿಮೆ ಧ್ವನಿಯಲ್ಲಿ ಲ್ಯಾಂಡ್ಲೈನ್ ಫೋನಲ್ಲಿ ಮಾತನಾಡುವುದು, ಇಲ್ಲವೇ ಸಾರ್ವಜನಿಕ ಬೂತ್ಗಳ ಅಥವಾ ಕಾಯಿನ್ ಬಾಕ್ಸ್ ಮುಂದೆ ಕಾಯುವುದು ಅಂದಿನ ಸಾಹಸವಾಗಿತ್ತು. ಭೇಟಿಯಾಗುವುದು ಅಷ್ಟು ಸುಲಭವಾಗಿರಲಿಲ್ಲ. ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಸಿಗುವ 5 ನಿಮಿಷದ ಭೇಟಿಗಾಗಿ ತಿಂಗಳು ಪೂರ್ತಿ ಕಾಯಬೇಕಿತ್ತು. ಈ ದೂರವೇ ಪ್ರೀತಿಯನ್ನು ಹೆಚ್ಚು ಗಾಢವಾಗಿಸುತ್ತಿತ್ತು. ಪ್ರೀತಿ ವ್ಯಕ್ತಪಡಿಸಲು ಸಂಕೋಚ, ತಿಂಗಳುಗಟ್ಟಲೆ ಸಮಯ ತೆಗೆದುಕೊಳ್ಳುತ್ತಿದ್ದರು. ಸಮಾಜದ ಭಯ ಮತ್ತು ಮನೆಯವರ ಗೌರವಕ್ಕೆ ಹೆಚ್ಚಿನ ಆದ್ಯತೆ ಇರುತ್ತಿತ್ತು. ಇದರಲ್ಲಿ ಒಂದು ರೀತಿಯ ಪವಿತ್ರತೆ ಇತ್ತು.
ಪ್ರಸ್ತುತ ಸಮಾಜದಲ್ಲಿ ವೇಗ ಮತ್ತು ತಂತ್ರಜ್ಞಾನದ ಯುಗ. ಇಂದಿನ ಹದಿಹರೆಯದವರ ಪ್ರೀತಿ ಸಂಪೂರ್ಣವಾಗಿ ಡಿಜಿಟಲ್ಮಯವಾಗಿದೆ. ಇಂದಿನ ಪ್ರೀತಿ ಹಾಯಿಂದ ಶುರುವಾಗಿ I love you ವರೆಗೆ ತಲುಪಲು ಕೇವಲ ಕೆಲವೇ ನಿಮಿಷಗಳು, ಕೆಲವೇ ದಿನಗಳು ಸಾಕು. Instagram DM, Facebook, WhatsApp, Snapchat ಮೂಲಕ ಪ್ರೀತಿ ಚಿಗುರುತ್ತದೆ. ಇಂದಿನ ಕಾಲದಲ್ಲಿ ಪ್ರೀತಿ ಮಾಡೋದಕ್ಕಿಂತ ಹೆಚ್ಚಾಗಿ ಅದನ್ನು ನಾಲ್ಕು ಜನಕ್ಕೆ ತೋರಿಸಿಕೊಳ್ಳುವುದು, ಸೋಷಿಯಲ್ ಮೀಡಿಯಾ ವ್ಯಾಲಿಡೇಷನ್ ಹೆಚ್ಚಾಗಿದೆ. ರೀಲ್ಸ್ ಮಾಡುವುದು, ಫೋಟೋ ಹಾಕುವುದು, ವಾಟ್ಸಪ್ ಸ್ಟೇಟಸ್ ಹಾಕುವುದು ಪ್ರೀತಿಯ ಮೆಜರ್ಮೆಂಟ್ ಆಗಿದೆ. ಮೆಸೇಜ್ ಮಾಡಿದ ಕೂಡಲೇ ರಿಪ್ಲೈ ಬರಬೇಕು, ಇಲ್ಲದಿದ್ದರೆ ಅನುಮಾನ ಅಥವಾ ಜಗಳ ಶುರುವಾಗುತ್ತದೆ. ಅಂದಿನ ಕಾಲದ ಕಾಯುವಿಕೆಯಲ್ಲಿದ್ದ ಸುಖ ಇಂದಿನವರಿಗೆ ಸಿಗುತ್ತಿಲ್ಲ. ಹಳೆ ಕಾಲದ ವಿರಹನೇ ಬೇರೆ. ಇಂದು ವಿರಹ ಅಂದರೆ ಫೋನ್ ಸ್ವಿಚ್ ಆಫ್ ಮಾಡುವುದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬ್ಲಾಕ್ ಮಾಡುವುದು. ಭೌತಿಕವಾಗಿ ದೂರವಿದ್ದರೂ ವಿಡಿಯೋ ಕಾಲ್ ಮೂಲಕ ಸದಾ ಕಣ್ಣೆದುರೇ ಇರುವುದರಿಂದ ಅಂದಿನ ಆ ಬಹಳ ದಿನಗಳ ನಂತರ ನೋಡುವ ಹಂಬಲ ಕಡಿಮೆಯಾಗಿದೆ. ಅದಕ್ಕೆ ಹೇಳುವುದು, ಬ್ಲಾಕ್ ಮಾಡುವುದು ಅಥವಾ ಫೋನ್ ಸ್ವಿಚ್ ಆಫ್ ಮಾಡುವುದು ಪ್ರೀತಿಯ ಅಂತ್ಯವಲ್ಲ, ಅದು ಕೇವಲ ಕೋಪದ ಪ್ರದರ್ಶನ. ಪ್ರೇಮಿಗಳ ದಿನವನ್ನು ಸರಿಯಾದ ರೀತಿ ಅಥವಾ ಹೇಗೆ ಆಚರಿಸಬೇಕು? ಆಡಂಬರಕ್ಕಿಂತ ಅರ್ಥಪೂರ್ಣತೆ ಮುಖ್ಯ. ಗುಣಮಟ್ಟದ ಸಮಯ, ಕ್ವಾಲಿಟಿ ಟೈಮ್. ಫೋನ್ ಪಕ್ಕಕ್ಕಿಟ್ಟು ಕೇವಲ ಪರಸ್ಪರ ಜೊತೆ ಸಮಯ ಕಳೆಯಿರಿ. ಹಳೆಯ ನೆನಪುಗಳನ್ನು ಮೆಲುಕು ಹಾಕಿ. ನಿಮ್ಮ ಪಾರ್ಟ್ನರ್ ಅಥವಾ ಜೀವನ ಸಂಗಾತಿಯವರ ಮನದಾಳದ ಮಾತು ಹೇಳುವಾಗ ಅದನ್ನು ಶಾಂತಿ ರೀತಿಯಿಂದ ಕೇಳಿಸಿಕೊಳ್ಳಿ. ಅವರ ಬಾಲ್ಯದ ಜೀವನ, ಚೈಲ್ಡ್ಹುಡ್ ಮೆಮೊರೀಸ್, ಅವರ ಸ್ಕೂಲ್ ಲೈಫ್, ಇದರ ಬಗ್ಗೆ ಅವರೊಂದಿಗೆ ಮನಸ್ಸು ಬಿಚ್ಚಿ ಮಾತನಾಡಿ. ಒಬ್ಬರನ್ನೊಬ್ಬರು ಹೇಳಿಕೊಳ್ಳಿ, ಅರ್ಥ ಮಾಡಿಕೊಳ್ಳಿ. ಇಂದಿನ ಡಿಜಿಟಲ್ ಯುಗದಲ್ಲಿ ಕೈ ಬರಹದ ಪತ್ರಕ್ಕೆ ಬೆಲೆ ಹೆಚ್ಚು. ನಿಮ್ಮ ಮನದಾಳದ ಮಾತುಗಳನ್ನು ಬರೆದು ನೀಡಿ. ಮುಂದೊಂದು ದಿನ ಅದು ನಿಮಗೆ ತುಂಬ ಒಳ್ಳೆಯ ಮೆಮೊರಿಯಾಗಿ ಉಳಿಯುತ್ತೆ. ಸರಳತೆ ಇರಲಿ. ದುಬಾರಿ ರೆಸ್ಟೋರೆಂಟ್ ಬೇಕೆಂದಿಲ್ಲ, ಒಟ್ಟಾಗಿ ಪಾರ್ಕ್ನಲ್ಲಿ ಕೈ ಹಿಡಿದುಕೊಂಡು ವಾಕ್ ಮಾಡಬೇಕೆಂತಿಲ್ಲ. ಮನೆಯಲ್ಲೇ ನಿಮಗೆ ಇಷ್ಟ ಆಗುವ ಅಡುಗೆ ಮಾಡಿ. ನಿಮಗೆ ಇಷ್ಟ ಆಗುವ ಮೂವಿ, ಫಿಲ್ಮ್, ಫಾರ್ ಎಕ್ಸಾಂಪಲ್ ಗಾಳಿಪಟ, ಮಿಲನ, ಪರಮಾತ್ಮ, ಮುಂಗಾರು ಮಳೆ, ಮೈ ಆಟೋಗ್ರಾಫ್, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಸಪ್ತಸಾಗರದ ಆಚೆ. ಈ ಮೂವಿಗಳನ್ನು ಹೊರತುಪಡಿಸಿ ನಿಮ್ಮ ಪ್ರೀತಿಯಲ್ಲಿ ಇನ್ನೂ ಹೆಚ್ಚು ಮ್ಯಾಚುರಿಟಿ ಬೇಕಾಗಿದ್ದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಈ ಬಂಧನ, ನೀ ಬರೆದ ಕಾದಂಬರಿ, ಹಾಗೆ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಎರಡು ಕನಸು, ಕಸ್ತೂರಿ ನಿವಾಸದಂತಹ ಮೂವಿಗಳು ಒಟ್ಟಾಗಿ ನೋಡಿ. ಪ್ರೇಮಿಗಳಲ್ಲಿ ಇರಬೇಕಾದ ಮುಖ್ಯವಾದ ಅಂಶಗಳು. ಪ್ರೀತಿಯಲ್ಲಿ ಪ್ರೇಮ ಪಂಚರತ್ನಗಳು ಇರಲೇಬೇಕು.
ಅದರಲ್ಲಿ ಮೊದಲನೇದಾಗಿ ಪರಸ್ಪರ ಗೌರವ, ಮ್ಯೂಚುವಲ್ ರೆಸ್ಪೆಕ್ಟ್. ಪ್ರೀತಿಗಿಂತ ಮೊದಲು ಪರಸ್ಪರ ವ್ಯಕ್ತಿತ್ವಕ್ಕೆ ಗೌರವ ನೀಡಿ. ಅವರ ಅಭಿಪ್ರಾಯಗಳನ್ನು ಕೀಳಾಗಿ ಕಾಣಬೇಡಿ. ಎರಡನೇ ಪಂಚರತ್ನ ನಂಬಿಕೆ, ಟ್ರಸ್ಟ್. ಸಂಶಯ ಪ್ರೀತಿಯನ್ನು ತಿನ್ನುವ ಗೆದ್ದಲು. ನಂಬಿಕೆ ಇಲ್ಲದ ಪ್ರೀತಿ ತಳವಿಲ್ಲದ ಪಾತ್ರೆ ಇದ್ದಂತೆ. ಮೂರನೇ ಪಂಚತಂತ್ರ ಸಂವಹನ, ಕಮ್ಯುನಿಕೇಷನ್. ಮನಸ್ಸಿನಲ್ಲಿ ಏನಿದೆ ಎಂದು ಮುಕ್ತವಾಗಿ ಹೇಳಿಕೊಳ್ಳಿ. ಅವನಿಗೆ ಅಥವಾ ಅವಳಿಗೆ ಅರ್ಥವಾಗುತ್ತೆ ಬಿಡು ಎಂದು ಸುಮ್ಮನಿರಬೇಡಿ. ನಾಲ್ಕನೆಯದು ಸ್ವತಂತ್ರ ವ್ಯಕ್ತಿತ್ವ, ಇಂಡಿವಿಜುವಾಲಿಟಿ. ಪ್ರೀತಿಯಲ್ಲಿದ್ದರೂ ಕೂಡ ಇಬ್ಬರಿಗೂ ತಮ್ಮದೇ ಆದ ವೈಯಕ್ತಿಕ ಗುರಿಗಳು, ಹವ್ಯಾಸಗಳು ಮತ್ತು ಸ್ನೇಹಿತರು ಇರಲಿ. ಒಬ್ಬರ ಮೇಲೆ ಒಬ್ಬರು ಅತಿಯಾಗಿ ಅವಲಂಬಿತರಾಗಬೇಡಿ. ಐದನೇದು ತ್ಯಾಗ ಮತ್ತು ಹೊಂದಾಣಿಕೆ. ನಾನು ಹೇಳಿದ್ದೇ ನಡೆಯಬೇಕು ಎನ್ನುವ ಹಠ ಬಿಟ್ಟು ಇಬ್ಬರಿಗೂ ಒಪ್ಪಿಗೆಯಾಗುವ ದಾರಿಯಲ್ಲಿ ನಡೆಯುವುದು ಮುಖ್ಯ. ಮುಂದಿನ ದಿನಗಳಲ್ಲಿ ಪ್ರೀತಿಯನ್ನು ನಿಭಾಯಿಸಲು ಬೇಕಾಗುವ ಸೂತ್ರಗಳು. ಹೊಸದರಲ್ಲಿ ಇರುವ ಪ್ರೀತಿ ವರ್ಷಗಳು ಕಳೆದಂತೆ ಕಡಿಮೆಯಾಗದಂತೆ ನೋಡಿಕೊಳ್ಳುವುದು ಕೂಡ ಮುಖ್ಯವಾದದ್ದು. ಕ್ಷಮಿಸುವ ಗುಣ ಬೆಳೆಸಿಕೊಳ್ಳಿ. ಸಣ್ಣ ಪುಟ್ಟ ತಪ್ಪುಗಳಾದಾಗ ಹಠ ಮಾಡದೆ ಕ್ಷಮಿಸಿ ಮುನ್ನಡೆಯಿರಿ. ಈ ದಿನದ ಜಗಳವನ್ನು ನಾಳೆಗೆ ಕೊಂಡೊಯ್ಯಬೇಡಿ. ಕೇವಲ ಖುಷಿಯ ಸಮಯದಲ್ಲಷ್ಟೇ ಅಲ್ಲದೆ ವೈಯಕ್ತಿಕ ಸೋಲುಗಳು ಅಥವಾ ಕಷ್ಟದ ಸಮಯದಲ್ಲಿ ನೆರಳಿನಂತೆ ಜೊತೆಗಿರಿ, ಬೆಂಬಲವಾಗಿ ನಿಲ್ಲಿ. ವರ್ಷಪೂರ್ತಿ ಯಾವುದಾದರೂ ಒಂದು ದಿನ ವಿಶೇಷವಾಗಿರಲಿ. ಹೂವು ತಂದು ಕೊಡೋದಾಗಲಿ ಅಥವಾ ಅವರಿಗಿಷ್ಟದ ತಿಂಡಿ ತಂದು ಕೊಡುವುದು, ಸಣ್ಣ ಸಣ್ಣ ಸರ್ಪ್ರೈಸ್ಗಳು ಪ್ರೀತಿಯನ್ನು ಜೀವಂತವಾಗಿಡುತ್ತದೆ. ಸರ್ಪ್ರೈಸ್ ನೀಡಿ. ಭವಿಷ್ಯದ ಬಗ್ಗೆ ಚರ್ಚಿಸಿ. ಕೇವಲ ವರ್ತಮಾನದಲ್ಲಿರದೆ ನಿಮ್ಮ ಭವಿಷ್ಯದ ಗುರಿಗಳು ಮತ್ತು ಜೀವನ ಹಾದಿಯ ಬಗ್ಗೆ ಆಗಾಗ ಮಾತನಾಡಿ, ಚರ್ಚಿಸಿ. ರಿಲೇಶನ್ಶಿಪ್ ಅಥವಾ ಸಂಬಂಧ ಎಂಬುದು ಗಿಡವಿದ್ದಂತೆ. ಅದಕ್ಕೆ ಪ್ರತಿದಿನವೂ ಮೇಲೆ ಹೇಳಿದ ಐದು ಪಂಚರತ್ನಗಳೆಂಬ ನೀರನ್ನು ಹಾಕುತ್ತಿರಬೇಕು. ಆಗಲೇ ಅದು ಹೆಮ್ಮರವಾಗಿ ಬೆಳೆದು ನೆರಳು ನೀಡುತ್ತದೆ. ಪ್ರೀತಿ ಎಂಬುದು ಒಂದು ದಿನದ ಆಚರಣೆಯಲ್ಲ. ಹಾಗೆ ಫ್ರೆಂಡ್ಸ್, ನಿಮ್ಮ ಪ್ರಕಾರ 90s generation ಅಥವಾ 90ರ ದಶಕದ ಲವ್ ಬೆಸ್ಟಾ ಅಥವಾ ಈ ಡಿಜಿಟಲ್ ಯುಗದ ಲವ್ ಬೆಸ್ಟಾ? ನೀವು ನಿಮ್ಮ ಪಾರ್ಟ್ನರ್ಗೆ ಕೊಟ್ಟ ಅಥವಾ ಅವರಿಂದ ಸಿಕ್ಕ ಮೊದಲ ಗಿಫ್ಟ್ ಯಾವುದು? ಕಮೆಂಟ್ ಮಾಡಿ ತಿಳಿಸಿ. ಕೊನೆಯದಾಗಿ my dear friends, ಪ್ರೀತಿ ಎನ್ನುವುದು ಕೇವಲ ಒಂದು ಪದವಲ್ಲ, ಅದೊಂದು ವರ್ಣಿಸಲಾಗದ ಅದ್ಭುತ ಅನುಭವ. ಪ್ರೀತಿ ಎಂದರೆ ಕೇವಲ ಆಕರ್ಷಣೆಯಲ್ಲ, ಅದು ಜೀವನ ಪರ್ಯಂತ ಜೊತೆಯಾಗಿ ನಡೆಯುವ ಪಯಣ. ಅಂದು ಪ್ರೀತಿ ಎಂದರೆ ಒಂದು ತಪಸ್ಸು, ಇಂದು ಪ್ರೀತಿ ಎಂದರೆ ಒಂದು ಅನುಭವ, ಎಕ್ಸ್ಪೀರಿಯನ್ಸ್. ಹದಿಹರೆಯದವರು ನೆನಪಿಡಬೇಕಾದ ಅಂಶವೆಂದರೆ, ತಂತ್ರಜ್ಞಾನ ಎಷ್ಟೇ ಮುಂದುವರಿದರೂ ಪ್ರೀತಿಯಲ್ಲಿ ಪ್ರಾಮಾಣಿಕತೆ, ಪರಸ್ಪರ ಗೌರವ ಮತ್ತು ತಾಳ್ಮೆ ಇಲ್ಲದಿದ್ದರೆ ಅದು ದೀರ್ಘಕಾಲ ಬಾಳುವುದಿಲ್ಲ. ಸುಳ್ಳಿನ ಅಡಿಪಾಯದ ಮೇಲೆ ಕಟ್ಟಿದ ಪ್ರೀತಿಯ ಅರಮನೆ ಯಾವತ್ತಿದ್ದರೂ ಬಿದ್ದೇ ಬೀಳುತ್ತದೆ.